ಒಂದು ರಾಜ್ಯವಿತ್ತು. ಆ ರಾಜ್ಯದಲ್ಲಿ ಒಬ್ಬ ಕಳ್ಳನಿದ್ದ. ಅಂತಿಂಥ ಕಳ್ಳನಲ್ಲ, ಅಸಾಮಾನ್ಯ ಚೋರ, ಚೌರ್ಯದಲ್ಲಿ ಮಹಾಪರಿಣತ. ಅವನು ಕನ್ನ ಹಾಕದ ಸ್ಥಳವೇ ಇರಲಿಲ್ಲ. ರಾಜನ ಖಜಾನೆಗೆ ಕೂಡ ಕನ್ನ ಹಾಕಿ ಆತ ಬೆಲೆಬಾಳುವ ವಸ್ತುಗಳನ್ನು ಕದಿಯುವುದರಲ್ಲಿ ಯಶಸ್ವಿಯಾಗಿದ್ದ. ಅಂದರೆ ಅವನ ವೃತ್ತಿಯಲ್ಲಿ ಆತ ಬಹುದೊಡ್ಡ ಪರಿಣತನಾಗಿದ್ದ ಅಂತ, ಅಸಮಾನ ಎನ್ನುವಷ್ಟು ಪರಿಣತನಾಗಿದ್ದ. ಬೇಕಾದಷ್ಟು ಸಂಪತ್ತಿತ್ತು, ಮತ್ತು ರತ್ನಗಳ ಭಂಡಾರವೇ ಇತ್ತು ಅವನಲ್ಲಿ. ಆದರೆ ನೆಮ್ಮದಿ ಇರಲಿಲ್ಲ, ಯಾಕೋ ಗೊತ್ತಿರಲಿಲ್ಲ. ಅದೇ ರಾಜ್ಯದಲ್ಲಿ ಒಬ್ಬ ಸನ್ಯಾಸಿ ಇದ್ದನಂತೆ. ರಾಜ್ಯ ಅಂದ್ರೆ ಹಾಗೆ, ಅಲ್ಲಿ ಕಳ್ಳರು ಇರ್ತಾರೆ, ಸನ್ಯಾಸಿಗಳು ಇರ್ತಾರೆ ಅಂತ. ಬದುಕು ಅಂದ್ರೆ ಹಾಗೆ ಅಂತ. ಒಬ್ಬ ಸನ್ಯಾಸಿ ಇದ್ದ. ಆ ಸನ್ಯಾಸಿ ಕೂಡ ಹಾಗೆ ತನ್ನ ದಾರಿಯಲ್ಲಿ ಗುರಿ ಮುಟ್ಟಿದವನವನು ಅಂತ. ಕಳ್ಳ ಹೇಗೆ ತನ್ನ ದಾರಿಯ ತುದಿಯನ್ನು ಕಂಡವನು, ದೊಡ್ಡ ಪರಿಣತನೋ, ಹಾಗೆ ಆತನು ಕೂಡ ಸನ್ಯಾಸದಲ್ಲಿ ಪರಿಣತ, ವೈರಾಗ್ಯದಲ್ಲಿ ಪರಿಣತ, ಸಾಧನೆಯಲ್ಲಿ ಸಂಪನ್ನ, ಮಹಾವಿರಾಗಿ, ಮಹಾವಿವೇಕಿ, ಮಹಾಜ್ಞಾನಿ. ಅವ್ರ ಮಧ್ಯೆ ಪರಸ್ಪರ ಭೇಟಿಯಾಗಿರಲಿಲ್ಲ ಅಂತ ಒಂದು ಸಂದರ್ಭ ಬಂತು. ಈ ಕಳ್ಳ ರಾಜಮಂದಿರದ ಕಡೆಗೆ ತನ್ನ ನಿಗಾ ಇರಿಸಿದ್ದ. ಅವನ ಯೋಜನೆಗಳಿದ್ದು, ಮುಂದಿನ ಯೋಜನೆಗಳು ಇನ್ನೇ ಏನೇನು ಕದಿಬೇಕು ಅಂತ ಅನ್ಕೊಂಡಿದ್ನೋ. ಒಂದು ದಿನ ಆತ ಗಮನಿಸ್ತಾನೆ, ಈ ಸನ್ಯಾಸಿಗಳನ್ನ ರಾಜಪರಿವಾರ ಮನೆಗೆ ಕರೆದಿದೆ, ಅರಮನೆಗೆ ಕರೆದಿದೆ, ಪೂಜಿಸ್ತಾ ಇದೆ. ಅವ್ರಿಗೆ ಬಹಳ ಭಕ್ತಿ ರಾಜಪರಿವಾರಕ್ಕೆ, ಗುರುಗಳನ್ನು ಕುರಿತು. ಭಾರಿ ಪೂಜೆ ನಡೀತಾ ಇದೆ. ಕಳ್ಳ ಬಹಳ ಕುತೂಹಲದಿಂದ ಗಮನಿಸ್ತಾ ಇದ್ದ ಆ ಪೂಜೆಯನ್ನ ಮಾರುವೇಷದಲ್ಲಿ. ಪೂಜೆ ಕೊನೆಯಲ್ಲಿ ಸಮರ್ಪಣೆ ಮಾಡಬೇಕು. ಆ ಸನ್ಯಾಸಿಗಳು ಮರದ ಪಾತ್ರೆಯಲ್ಲಿ ಭಿಕ್ಷೆ ಬೇಡ್ತಾ ಇದ್ರು ಯಾವಾಗಲೂ. ರಾಣಿಗನ್ನಿಸ್ತು, ಛೇ, ಇಂಥ ರತ್ನದಂಥ ಗುರುವಿಗೆ ಮರದ ಪಾತ್ರೆಯ, ನವರತ್ನ ಖಚಿತವಾದ ಪಾತ್ರೆ ಕೊಡಬೇಕು. ಎಂಥ ಪಾತ್ರೆ? ಭಿಕ್ಷಾ ಪಾತ್ರೆ. ಭಿಕ್ಷಾ ಪಾತ್ರೆ ನವರತ್ನದ್ದು, ಬಂಗಾರದ್ದು ಕೊಡಬೇಕು ಅಂತ ಅವರಿಗೆ, ರಾಣಿಗೆ ಆಸೆ ಆಯಿತು. ಆದರೆ ಗುರುಗಳು ಸ್ವೀಕರಿಸ್ಬೇಕಲ್ಲ. ಅಗ್ರಿಮೆಂಟ್ ಅನ್ನೋದು ಎರಡೂ ಕಡೆಯಿಂದ ಸೇರಾಗಬೇಕಾಗ್ತದೆ ಅಂತ, ಒಂದೇ ಕಡೆಯಿಂದ ಅಗ್ರಿಮೆಂಟ್ ಮಾಡೋಕ್ಕಾಗೋದಿಲ್ಲ ಅಂತ. ಹಾಗೆ ಇವಳು ಕೊಡ್ತಾನೆ ಅಂದ್ರೆ ಸಾಲದು, ಅವನು ಸ್ವೀಕರಿಸ್ಬೇಕಲ್ಲ, ಆ ಗುರುಗಳು ಸ್ವೀಕರಿಸ್ಬೇಕಲ್ಲ. ಸಂಶಯದಲ್ಲೇ ಕೊಟ್ಲಂತೆ ರಾಣಿ, ತಗೊಳ್ತಾರೋ ಇಲ್ವೋ, ತಗೊಳ್ತಾರೋ ಇಲ್ವೋ. ಹೆಚ್ಚಿನ ಪಕ್ಷ ತಗೊಳ್ದಾರರು, ಬೈದೇ ಇದ್ರೆ ಸಾಕು, ಆದ್ರೆ ಕೊಡಬೇಕು ಅಂತ ಆಸೆ ಅವಳಿಗೆ.
ಗಟ್ಟಿ ಮನಸ್ಸು ಮಾಡಿ ಕೊಟ್ಟೇ ಬಿಡ್ತಾಳೆ ರತ್ನ ಖಚಿತವಾದ ಪಾತ್ರೆಯನ್ನು, ಭಿಕ್ಷಾ ಪಾತ್ರೆಯನ್ನು. ನೋಡಿ ಎಂಥ ವಿಚಿತ್ರ, ರತ್ನ ಖಚಿತವಾದ ಪಾತ್ರೆಯಲ್ಲಿ ಭಿಕ್ಷೆ ಬೇಡೋರು ಯಾರು ಇದ್ದಾರ? ರತ್ನಮಯ ಇದ್ಮೇಲೆ ಭಿಕ್ಷೆ ಬೇಡೋದು ಯಾಕೆ ಅಂತ. ಆದರೆ ಅವರಿಗೆ ಭಿಕ್ಷೆ ಬೇಡೋದು ಅವ್ರ ಸ್ವಭಾವ, ಹಾಗೆ ಅವರ ವದನಭರಣ ಆಗುವಂಥದ್ದು. ರಾಣಿ ಕೊಟ್ಟೇ ಬಿಟ್ಲು, ಅವರು ಸ್ವೀಕರಿಸೇ ಬಿಟ್ರು. ಅದು ಬೇಡ ಅಂತ ಹೇಳಲೇ ಇಲ್ಲ. ಹಾಗೆ ಇರ್ತಾರೆ ಗುರುಗಳು ಅಂದರೆ, ಬೇಕು ಅಂತ ಕೇಳೋದಿಲ್ಲ, ಬೇಡ ಅಂತ ಹೇಳೋದಿಲ್ಲ ಅಂತ. ಯಾವುದ್ರ ಹಿಂದೂ ಹೋಗೋದಿಲ್ಲ, ಬಂದರೆ ಬೇಡ ಅಂತ ಹೇಳೋದಿಲ್ಲ ಅಂತ. ಈ ಸುಮ್ಮ ಸುಮ್ಮನೆ ಬೇಡ ಅಂತ ಹೇಳೋದು ಕೂಡ ಒಂಥರ ಅದೊಂದು ಆಡಂಬರವೇ ಅದು ಅಂತ. ಅದು ಕೂಡ ಒಂದು ಶೋ, ನಂಗೆ ಬೇಡ ನಂಗೆ ಬೇಡ ಅಂತ. ಆದರೆ ಅವ್ರು ಹಾಗಲ್ಲ, ಅವ್ರು ಯಾವುದ್ರ ಹಿಂದೂ ಓಡೋರಲ್ಲ, ಯಾವುದು ಬಂದರೂ ಓಡೋರಲ್ಲ, ಅದನ್ನು ಕೂಡ ಸ್ವೀಕರಿಸುವವರು ಅಂತ. ಹಾಗಾಗಿ ಅವರು ಸ್ವೀಕರಿಸಿದ್ರು ಅದನ್ನು. ರಾಜಪರಿವಾರಕ್ಕೆ ತುಂಬ ಸಂತೋಷ ಆಯಿತು. ಅವರು ಹೊರಟರು ಅವರಿಂದ. ಕಳ್ಳ ಹಿಂಬಾಲಿಸಿದ. ಯಾಕಂದ್ರೆ ರತ್ನ ಖಚಿತವಾದ ಭಿಕ್ಷಾ ಪಾತ್ರೆ ಇದೆಯಲ್ಲ, ಕಳ್ಳನಿಗೆ ಅದೊಂದು ದೊಡ್ಡ ಆಕರ್ಷಣೆ. ಅದಕ್ಕಿಂತ ಹೆಚ್ಚಿನ ಆಕರ್ಷಣೆ ಅಲ್ಲ, ಈ ಬೈರಾಗಿ ಎಲ್ಲಿಟ್ಕೊಳ್ತಾನೆ ಇದನ್ನ, ಹೇಗೆ ರಕ್ಷಣೆ ಮಾಡ್ತಾನಪ್ಪ ಈ ನವರತ್ನ ಪಾತ್ರೆಯನ್ನ. ಕೆಟ್ಟ ಕುತೂಹಲ ಅವನಿಗೆ. ಹಿಂಬಾಲಿಸಿದ. ಗುರುಗಳು ಅಂದರೆ ಅವರಿಗೆ ಮುಂದೂ ದೃಷ್ಟಿ ಇರ್ತದೆ, ಹಿಂದೂ ದೃಷ್ಟಿ ಇರ್ತದೆ. ಅದಕ್ಕೆ ಗುರುಗಳು ಅಂತ ಹೇಳೋದು, ಎಲ್ಲ ಕಡೆ ದೃಷ್ಟಿ ಇರ್ತದೆ, ಮುಖ್ಯವಾಗಿ ಒಳಗಡೆ ದೃಷ್ಟಿ ಇರ್ತದೆ. ಅವರಿಗೆ ಗೋಚರಿಸ್ತು ಹಿಂದ್ಗಡೆಯಿಂದ ಬರ್ತಾ ಇದ್ದಾನೆ ಅಂತ, ಹೆಜ್ಜೆ ಸಪ್ಪಳು ಕೂಡ ಕೇಳಿಸ್ತು. ಆದರೆ ಅವರು ಗಾಬರಿ ಆಗಲಿಲ್ಲ, ತಿರುಗಿಯೂ ನೋಡಲಿಲ್ಲ ಅವನ ಕಡೆಗೆ. ನೇರವಾಗಿ ತಮ್ಮ ವಸತಿಗೆ ಹೋಗ್ತಾರೆ ಅವರು. ವಸತಿ ಒಳಗೆ ಗುರುಗಳು ಹೋದರು, ಹೊರಗೆ ಇವನು ಕಾದ, ಕಳ್ಳ ಕಾದ. ಒಳಗೆ ಹೋಗಿ ಒಂದು ಕ್ಷಣದಲ್ಲಿ ಕಿಟಕಿಯಿಂದ ಆ ಭಿಕ್ಷಾಪಾತ್ರನ ಹೊರಗೆ ಎಸ್ತರಂತೆ. ಅದು ನೇರ ಬಂದು ಈ ಕಳ್ಳನ ಕಾಲು ಬುಡದಲ್ಲಿ ಬಿತ್ತು. ನವರತ್ನ ಖಚಿತವಾದ ಭಿಕ್ಷಾಪಾತ್ರೆ. ಒಂದು ಸಾರಿ ಅವನು ಗಾಬರಿಯಾದ, ಅವಾಕ್ಕಾದ, ತಗೊಳ್ಳ. ಆದ್ರೆ ಅವನು ಕೂಡ ಸ್ವಾಭಿಮಾನಿ ಅಂತ. ಆ ಕಳ್ಳ ಎಂಥ ಕಳ್ಳ ಅಂದರೆ, ಈಗ ಸಿಂಹ ನೋಡಿ, ತಾನು ಬೇಟೆಯಾಡಿದಿರೋ ಪ್ರಾಣಿಯನ್ನು ತಿನ್ನೋದಿಲ್ವಂತದ್ದು, ಯಾರೋ ಬೇಟೆಯಾಡಿದ ಪ್ರಾಣಿಯನ್ನು ಸಿಂಹ ತಿನ್ನೋದಿಲ್ವಂತೆ, ತಾನೇ ಬೇಟೆಯಾಡಬೇಕು ಅಂತ. ಹಾಗೆ ತಾನು ಕದಿಯದಿದ್ದನ್ನು ತಗೊಂಡು ಹೋಗುವಂಥ ಸ್ವಭಾವ ಅನ್ನೋದಲ್ಲ, ಸ್ವಾಭಿಮಾನ ಅವನಿಗೆ ಅಡ್ಡ ಬಂತು ಅಂದ್ರೆ, ಏಯ್ ಹೀಗೆಲ್ಲ ಕೊಟ್ಟರೆ ಎಸ್ತ್ರ ತಗೊಂಡು ಹೋಗ್ತೇನೆ ನಾನು ಅಂತ. ಜೊತೆಗೆ ವಿಚಿತ್ರ ಅನ್ನಿಸ್ತು, ಅಲ್ಲ ಇವನಿಗೆ ಏನಾಗಿದೆ, ಪಾತ್ರೆ ಹೊರಗೆ ಎಸೆಯ್ತಕ್ಕಪ್ಪ ಇಂಥ ಪಾತ್ರೆ ನಾನು. ಸೀದಾ ಪಾತ್ರೆ ಹಿಡ್ಕೊಂಡು ಅವ್ರ ಹತ್ರ ಒಳಗಡೆ ಹೋದ, ಆ ಗುರುಗಳ ಹತ್ರ ಹೋದ. ಅಯ್ಯೋ, ಅವ್ರ ಮುಂದೆ ನಿಂತ, ಏನು ವಿಚಿತ್ರ ಪುರುಷರು ನೀವು, ಕೋಟಿ ಕೋಟಿ ಬೆಲೆ ಬಾಳುವ ಈ ಪಾತ್ರೆಯನ್ನು ತೆಗೆದು ನೀವು ಹೊರಗೆ ಎಸಿತೀರಲ್ಲ, ಇನ್ನು ನಾನು ತಗೊಂಡೋಗ್ತೀನಿ ಅಂತ ಅನ್ಕೊಂಡ್ರೆ ನೀವು, ನನಗೆ ಅವೆಲ್ಲ ಬೇಡ. ಆದರೆ ಒಳಗೆ ಯಾಕೆ ಬಂದೆ ಅಂದರೆ, ಇಂಥ ಮನುಷ್ಯರನ್ನು ನೋಡಲೇ ನಾನೆಲ್ಲೂ ಅಂತ.
ಅದಕ್ಕೆ ಅವ್ರು ಹೇಳಿದ್ರಂತೆ, ಇಲ್ಲ ನೀನು ಇಲ್ಲಿ ಬರಲಿ ಅಂತಲೇ ಎಸ್ತಿದ್ ನಾನು ಅದನ್ನ ಅಂತ. ನಂಗೆ ಗೊತ್ತು ಅದನ್ನ ಎಸೆದು ಕೂಡಲೇ ನೀನು ಬರ್ತೀಯ ಅಂತ, ನೀನು ಒಳಗೆ ಬರಲಿ ಅಂತಲೇ ಎಸ್ತಿದ್ದು ಅಂತ. ಆಶ್ಚರ್ಯ ಆಯ್ತು ಅವನಿಗೆ. ಅವರನ್ನು ನೋಡ್ತಾನೆ ಗುರುಗಳನ್ನ, ಅಪಾರವಾದ ತೇಜಸ್ಸು, ಅದ್ಭುತವಾದ ಶಾಂತಿ ಅವ್ರ ಮುಖದಲ್ಲಿ, ಅವರ ಕಂಗಳಲ್ಲಿ ಅಂತಹ ಒಂದು ಶಾಂತಿ ಕಳೆ ಇತ್ತು. ಚಂದ್ರನೇ ಆಕಾರವಿತ್ತು ನಿಂತ ಹಾಗೆ, ಸಾವಿರ ಚಂದ್ರರ ಒಟ್ಟಿಗೆ ನಿಂತ ಹಾಗೆ, ಒಂದು ಸಾವಿರ ಚಂದ್ರರ ಒಂದು ಮೂರ್ತ ರೂಪ ಒಂದೇ ಮೂರ್ತಿಯಲ್ಲಿ ಮೈಬೆತ್ತ ಹಾಗಿತ್ತು ಅದು ಅಂತ. ತುಂಬ ಆಕರ್ಷಣೆ ಆಯ್ತು ಅವನಿಗೆ. ಅವನಿಗೆ ಅನಿಸ್ತು, ನೀವೇ ನಿಮ್ಮ ಮೇಲೆ ನಾವು ಹೊಟ್ಟೆ ಕಿಚ್ಚಾಗ್ತಾ ಇದೆ ನನಗೆ ಅಂತಂದಂತವನು. ಹೊಟ್ಟೆ ಕಿಚ್ಚಾಗಿ ಯಾಕೆ ಅಲ್ಲ, ನನ್ನ ಹತ್ರ ಬೇಕಾದಷ್ಟಿದೆ, ನಂಗೆ ನೆಮ್ಮದಿ ಇಲ್ಲ, ನಿಮ್ಮ ಹತ್ರ ಏನೂ ಇಲ್ಲ, ಆದರೆ ಭಾರಿ ನೆಮ್ಮದಿ ಇದ್ದಾಗ ಕಾಣ್ತಾ ಇದೆ, ನೋಡಿದರೆ ತುಂಬ ಸಮಾಧಾನ ಇದ್ದಾಗ ಕಾಣ್ತದೆ, ನನಗೇನೋ ಹೊಟ್ಟೆ ಕಿಚ್ಚಾಗ್ತಾ ಇದೆ, ನಿಂಗೂ ಬೇಕಾದ್ರೆ ತಗೋ ಅಂದ್ರಂತವ್ರು. ನನ್ನ ಹತ್ರ ಬೇಕಾದಷ್ಟಿದೆ ನೆಮ್ಮದಿ, ಹೆಚ್ಚಾಗುವಷ್ಟಿದೆ ನನ್ನ ಹತ್ರ, ನಿನಗೂ ಬೇಕಾದ್ರೆ ತಗೊಂಡೋಗು. ಹೌದಾ, ನಾನು ಪಡ್ಕೊಳ್ಳೋಕೆ ಸಾಧ್ಯವಾ ಆ ನಿಮ್ಮ ವೈರಾಗ್ಯವನ್ನ, ಆ ನಿಮ್ಮ ಪ್ರೀತಿಯನ್ನ? ಎರಡು ಒಟ್ಟಿಗಿರೋದು ಬಹಳ ಕಷ್ಟ. ಪ್ರೀತಿ ಇರಲು ಮೋಹ ಬಂದ್ಬಿಡ್ತದೆ, ವೈರಾಗ್ಯ ಇರೋದಿಲ್ಲ. ವೈರಾಗ್ಯ ಬಿಟ್ಟು ಬಂದಾಗ ಶುಷ್ಕ ಆಗ್ಬಿಡ್ತದೆ ಜೀವನ, ಯಾರ ಮೇಲೂ ಪ್ರೀತಿ ಬರೋದಿಲ್ಲ. ಎರಡು ಒಟ್ಟಿಗಿರೋದು ತುಂಬ ಕಷ್ಟ. ಅದು ಒಂದು ಅಪರೂಪದ ಕಾಂಬಿನೇಷನ್ ಅದು, ವೈ ವೈರಾಗ್ಯ ಮತ್ತು ಪ್ರೀತಿ ಅನ್ನುವಂಥದ್ದು. ಹಾಗಾಗಿ ಎಲ್ಲದರ ಕುರಿತು ವೈರಾಗ್ಯ, ಹಾಗೆ ಎಲ್ಲದರ ಕುರಿತು ಪ್ರೀತಿ, ಎರಡು ಒಟ್ಟಿಗಿದೆಯಲ್ಲ. ನನಗೂ ಇದನ್ನು ನೀವು ಕೊಡ್ಲಿಕ್ಕೆ ಸಾಧ್ಯವಾ, ನನಗೂ ಬರ್ಲಿಕ್ಕೆ ಸಾಧ್ಯವಾ ಇದು ಅಂತ? ಯಾಕಿಲ್ಲ, ಎಲ್ಲರಿಗೂ ಅದನ್ನು ಪಡೆಯೋ ಅರ್ಹತೆ ಇದೆ, ನಿನಗೂ ಅದನ್ನು ಪಡೆಯೋ ಅರ್ಹತೆ ಇದೆ, ಪಡ್ಕೊ ಬನ್ನಿ ಅದನ್ನು. ಕೂಡಲೇ ಕಳ್ಳ ಹೇಳಿದಂತೆ, ಆದ್ರೆ ಒಂದು ಒಂದು ಷರತ್ತು. ಯಾರು ಪಡ್ಕೊಳ್ಳೋನು ಕೊಡೋರಿಗೆ ಹೇಳ್ತಾ ಹಾಕ್ತಾ ಇದ್ದಾನೆ ಷರತ್ತನ್ನು. ಏನು ಷರತ್ತು ಅಂದರೆ, ಕಳ್ಳತನ ಬಿಡು ಅಂತ ಮಾತ್ರ ಹೇಳಬಾರ್ದು ನೀವು ನನಗೆ, ಅದು ಮಾತ್ರ ಸಾಧ್ಯ ಇಲ್ಲ. ಅನೇಕರು ಗುರುಗಳನ್ನು ಭೇಟಿಯಾಗಿದ್ದೇನೆ ನಾನು. ಅವರು ಶುರು ಮಾಡಿದ್ರೆ ಅಲ್ಲಿಂದ, ನೀನು ನೀನು ನೋಡಪ್ಪ, ಇನ್ಮೇಲೆ ಕೆಟ್ಟ ಕೆಲಸ ಮಾಡಬಾರ್ದು, ಕಳ್ಳತನ ಮಾಡಬಾರ್ದು, ಸಾಧನೆ ಮಾಡೋಕ್ಕಾಗೋದಿಲ್ಲ ಅದೆಲ್ಲ ಮಾಡ್ತಾ ಇದ್ರೆ ಅಂತಲೇ ಹೇಳೋದು. ಹಾಗಾಗಿ ನೀವು ಅದೊಂದು ಮಾತ್ರ ಹೇಳ್ಕೊಡೋದು, ಅದು ನನಗೆ ರಕ್ತಗುಣ, ನನ್ನ ಸಹಜ ಭಾವ ಅದು, ಅದಿಲ್ಲದೆ ಇರೋಕ್ಕೆ ಸಾಧ್ಯ ಇಲ್ಲ ನನಗೆ. ಅದು ಬಿಟ್ಟು ಬೇರೆ ಏನಾದರೂ ಹೇಳಿ, ಅದು ಹೇಳೋಕೆ ಬರ್ತೀರೋ, ನೀವು ಹೇಳೋಕ್ಕಿಂತ ಮುಂಚೆನೇ ದೊಡ್ಡ ನಮಸ್ಕಾರ ನಿಮಗೆ, ಹೊರಟೆ ನಾನು ಅಂತ. ಗುರುಗಳು ಹೇಳಿದ್ರಂತೆ, ನನಗಂತ ಯೋಚನೆ ಇಲ್ಲ ಅಂತ, ನೀ ಕಳ್ತನ ಮಾಡಬೇಡ ಅಂತ ಹೇಳೋ ಯೋಚನೆ ಇಲ್ಲ ನನಗೆ. ಯಾರು ಸಿಕ್ಕಿದ್ರು ಮೊದಲು ಅವ್ರು ಬಹುಶಃ ಸಂತರಲ್ಲ, ಅವ್ರು ಮಾಜಿ ಕಳ್ಳರೇ ಇರಬೇಕು ಬಹುಶಃ ನಿನಗೆ ಸಿಕ್ಕಿದವರು. ಅದಿಲ್ಲ ಹೋದ್ರೆ ನೀನು ಮಾಡೋ ಕಳ್ತನದ ಬಗ್ಗೆ ಅವ್ರಿಗೆ ಯಾಕೆ ಚಿಂತೆ? ಹೋಗು ನೀನು ಕಳ್ತನ ಮಾಡು. ಹಾಂ, ಕಳ್ತನ ಮಾಡು ಅಂತ ಹೇಳ್ತಿದ್ದೀರಾ ನೀವು ಅಂತ. ಹೌದು, ಕಳ್ತನ ಮಾಡು, ಆದ್ರೆ ಒಂದು, ನೀ ನನ್ನ ಹತ್ರ ಬಂತು ಹೋದ್ಮೇಲೆ, ನನ್ನ ಶಿಷ್ಯ ಆದಮೇಲೆ ಎಲ್ಲ ಕಳ್ಳರ ಕಳ್ತನ ಮಾಡೋ ಹಾಗಿಲ್ಲ ನೀನು. ಮತ್ತೆ ಅಂತಃಸಾಕ್ಷಿ ಜಾಗೃತವಾಗಿರುವಾಗ ಮಾತ್ರ ಕಳ್ತನ ಮಾಡ್ಬೇಕು ನೀನು.
ನಿನ್ನ ಆತ್ಮಸಾಕ್ಷಿ ಇದೆಯಲ್ಲ, ನಿನ್ನ ಅಂತಃಸಾಕ್ಷಿ ಇದೆಯಲ್ಲ, ಅದು ಜಾಗೃತವಾಗಿರ್ಬೇಕು. ಅದು ನೋಡ್ಕೋಬೇಕು ನೀನು, ಅದನ್ನು ಜಾಗೃತ ಮಾಡ್ಕೋಬೇಕು ಆ ಸಮಯದಲ್ಲಿ. ಆಗ ಮಾತ್ರವೇ ಕಳ್ಳತನ ಮಾಡಬೇಕು. ನಡೆ ಹೋಗು, ನಿನ್ನ ಕೆಲಸ ಮಾಡು ನೀನು, ಆಮೇಲೆ ಪುರುಸೊತ್ತಾದಾಗ ಬಾ ಮತ್ತೆ. ಸರಿ, ಬೇಡ ಅಂತ ಹೇಳಿಲ್ಲಲ್ಲ ಸದ್ಯ ಅಂತ ಹೋದ್ನಂತ ಅವನು ಕಳ್ಳ. ಆ ರಾತ್ರಿ ಕಳ್ಳತನಕ್ಕೆ ಹೋದ. ದೊಡ್ಡ ಶ್ರೀಮಂತರ ಮನೆಯೊಂದಕ್ಕೆ ಕನ್ನ ಹಾಕಿದ, ತಿಜೋರಿ ಮುರಿದ. ಆ ಬೆಲೆ ಬಾಳೋ ವಸ್ತುಗಳನ್ನು ತೆಗಿಬೇಕು. ಅಷ್ಟೊತ್ತಿಗೆ ಅವ್ರು ಹೇಳಿದ ನೆನಪಾಯ್ತು, ಅಂತಃಸಾಕ್ಷಿ ಜಾಗೃತ ಮಾಡು ಅಂತ. ಅಂತಃಸಾಕ್ಷಿ ಜಾಗೃತ ಮಾಡಿದ್ನಂತೆ. ಮಾಡ್ತಿರೋ ಹಾಗೆ ಅವನಿಗೆ ಅನ್ಸಿದ್ದು, ಅಲ್ಲ ನಂಗೆ ಇದು ಬೇಕಾ, ನನ್ನ ಹತ್ರ ಬೇಕಾದಷ್ಟು ಇದೆಯಲ್ಲ, ಕೊರತೆನೇ ಇಲ್ಲ ನನಗೆ, ಏಳೇಳು ತಲೆಮಾರಿಗೆ ಬೇಕಾಗೋಷ್ಟು ಇದೆ ನನ್ನ ಹತ್ರ, ನಾನು ಯಾಕೆ ಮಾಡಬೇಕು? ಈಗ ನಾನು ಕದ್ಕೊಂಡು ಹೋದ್ಮೇಲೆ ಇವರೆಲ್ಲ ಅಳೋಕೆ ಶುರು ಮಾಡ್ತಾರೆ, ಕಷ್ಟಪಡ್ತಾರೆ. ಯಾರು ಸಂಪಾದನೆ ಮಾಡಿದ್ದೋ, ಹೇಗೆ ಸಂಪಾದನೆ ಮಾಡಿದ್ದೋ, ಏನು ಕಷ್ಟಪಟ್ಟರೋ, ಏನು ತ್ಯಾಗ ಮಾಡಿದ್ರೋ, ಯಾತಕ್ಕೆ ಅಂತ ಇಟ್ಕೊಂಡಿದ್ದಾರೋ, ಅದ್ರ ಮೂಲಕ ನಾಳೆ ಯಾವ ಒಳ್ಳೆ ಕೆಲಸ ಮಾಡೋಕ್ಕಿದೆಯೋ, ನನಗೆ ಬೇಕಾ ಇದು ಅಂತ ವ್ಯರ್ಥವಾಗಿ ಮಾಡ್ತಾ ಇದ್ದೆ ನಾನು. ಹಿಂದೆ ಬಂದ್ಬಿಟ್ನಂತೆ. ಹಾಗೆ ಅಂದಿನಿಂದ ಪ್ರಾರಂಭಿಸಿ ಏಳು ದಿನ ಏಳು ಬೇರೆ ಬೇರೆ ಕಡೆಗಳಲ್ಲಿ ಕಳ್ಳತನದ ಪ್ರಯತ್ನ ಮಾಡ್ತಾನೆ ಅವನು. ಏಳು ಕಡೆಯಲ್ಲಿ ಅವನಿಗೆ ಅಡ್ಡ ಬಂದಿದ್ದು ಅಂತಃಸಾಕ್ಷಿ. ಅದು ಜಾಗೃತವಾದ ಕೂಡಲೇ ಅವನಿಂದ ಆ ಕೆಲಸ ಮಾಡೋಕ್ಕೆ ಸಾಧ್ಯವೇ ಇಲ್ಲ ಅಂತ. ಅದು ತಪ್ಪು ತಪ್ಪು ಅಂತ ಹೇಳ್ತಾ ಇದೆ ಅಂತ, ಮಾಡಬೇಡ, ಏನಗತ್ಯ, ಅದು ಸಾರಿ ಸಾರಿ ಹಿಡ್ತಾ ಇದೆ ಅಂತ. ಹಾಗಾಗಿ ಅಸಹಾಯನಾಗ್ಬಿಟ್ನಂತೆ, ಕಳ್ಳತನ ಮಾಡೋಕ್ಕಾಗಲೇ ಇಲ್ಲ ಅವನಿಗೆ. ಜೀವಮಾನದಲ್ಲಿ ಯಾವತ್ತೂ ಅವನಿಗೆ ಹಾಗಾಗಿರ್ಲಿಲ್ಲ. ಎಲ್ಲಿ ಹೋದರೂ ಅವನು ಬರಿಗೈಯಲ್ಲಿ ಬಂದಿದ್ದೇ ಇಲ್ಲ, ಅವನು ಕದ್ಕೊಂಡು ಬಂದಿದ್ದೆ. ಆದರೆ ಇಲ್ಲಿ ಮಾತ್ರ, ಈಗ ಮಾತ್ರ ಅವನು ಸೋತ್ಬಿಟ್ಟ. ಎಂಟನೇ ದಿನ ಗುರುಗಳ ಹತ್ರ ಹೋದ್ನಂತೆ. ಇದೇನೋ ಕುತಂತ್ರ, ಗುರುಗಳ ಹತ್ರ ಹೇಳ್ತಾನೆ, ಏನೋ ಭಾರಿ ಮೋಸ ಇದು. ಏನಪ್ಪ ಅಲ್ಲ, ನೀವು ಏನು ಮಾಡಿದ್ರಿ? ನನ್ನ ಕೈಗೆ ಕದಿಯೋಕೆ ಆಗ್ತಾ ಇಲ್ಲ, ನನಗೆ ಕಳ್ತನ ಮಾಡೋಕೆ ಆಗ್ತಾ ಇಲ್ಲ ಅಂತ. ಹೌದಾ, ನಾನು ಏನು ಬೇಡ ಅಂತ ಹೇಳಿಲ್ವಲ್ಲ ಕದಿಯೋದು. ನಾನು ಹೇಳೋದು ಏನು ಮಾಡಿದ್ರು ಅಂತಃಸಾಕ್ಷಿ ಜಾಗೃತವಾಗಿರುವಾಗ ಮಾಡಬೇಕು ಅಂತ, ಒಳಗಿನ ಕಣ್ಣನ್ನು ತೆರೆದು ಮಾಡಬೇಕು ಅಂತ. ನನ್ನ ಶಿಷ್ಯ ಅಲ್ವಾ, ಹಾಗೆ ಮಾಡೋ ಕೆಲಸ ಪರಿಪೂರ್ಣ ಆಗಬೇಕು ಅಂದರೆ ಒಳಗಿನ ಕಣ್ಣು ತೆರೆದು ಮಾಡಬೇಕು, ಅಂತಃಸಾಕ್ಷಿ ನೋಡ್ತಾ ಇರುವಾಗ ಮಾಡಬೇಕು ಅಂತ ಹೇಳಿದ್ ನಾನು. ಅದರಲ್ಲಿ ಏನು ತಪ್ಪು ಅಂತ. ಆತ ಅವ್ರ ಕಾಲಿಗೆ ಬಿದ್ದುಬಿಟ್ನಂತೆ, ನನಗಿನ್ನೇನು ಬೇಡ, ನಾನು ಇನ್ನು ಕದ್ದು ಬರೋ ಸಂಪತ್ತು ಬೇಡ, ಈಗಾಗಲೇ ಕದ್ದು ಬಂದ ಸಂಪತ್ತು ಬೇಡ, ನನಗೆ ಯಾವುದೂ ಬೇಡ ಅಂತ, ನನ್ನನ್ನು ನಿಮ್ಮ ಹಾಗೆ ಮಾಡಿ. ಯಾಕೆಂದ್ರೆ ನಾನು ಅನುಭವಿಸಿದೆ ಅದನ್ನು. ನಿಜ, ನಾನು ಕದೀಲಾಗದೆ ವಾಪಸ್ ಬಂದೆ, ಆದರೆ ಕದ್ದು ಬಂದಾಗ ಆಗುವ ಸಂತೋಷಕ್ಕೆ ನೂರು ಮಡಿ ಮಿಗಿಲಾದ ಸಂತೋಷ ಕದೀದೆ ಬಂದಾಗ ನನಗಾಗಿದೆ. ಏನೋ ಸಮಾಧಾನ. ಏನು ಸಮಾಧಾನ ಅಂದರೆ ನನ್ನ ಆತ್ಮಸಾಕ್ಷಿಗೆ ತಕ್ಕ ಹಾಗೆ ನಡ್ಕೊಂಡೆ ನಾನು ಅನ್ನೋ ಸಮಾಧಾನ.
ನನ್ನ ಒಳಗು. ಅದಕ್ಕೆ ನಾನು ವಿರುದ್ಧ ಹೋಗಲಿಲ್ಲ ಅನ್ನೋ ಸಮಾಧಾನ ನನಗೆ, ನಾನು ಸರಿಯಾದ ದಾರಿಯಲ್ಲಿದ್ದೇನೆ ಅನ್ನೋ ಸಮಾಧಾನ ಆಗ್ಬಿಡ್ತು ನನಗೆ. ಅಲ್ಲ, ಬರೇ ಸ್ಥೂಲವಾಗಿ ನಾನು ಈ ಅಂತಃಸಾಕ್ಷಿ ಜಾಗೃತ ಮಾಡಿಕೊಂಡಾಗಲೇ ಇಷ್ಟೆಲ್ಲ ತೃಪ್ತಿ, ಇಷ್ಟೆಲ್ಲ ಸಮಾಧಾನ ಸಿಗ್ತಾ ಇದೆ. ನಿಮ್ಮ ಹಾಗೆ ಆ ಒಳಗಿನ ಕಣ್ಣಿನ ಪೂರ್ಣತೆ ಆದರೆ ಎಂಥ ಶಾಂತಿ ಸಿಗ್ಬೋದು, ಎಂಥ ಸಮಾಧಾನ ಸಿಗ್ಬೋದು, ನಂಗೆ ಅದು ಬೇಕು.